ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಅಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮ್ಮೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಷ ರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೇಷರಾಶಿಗೆ ಫೆಬ್ರವರಿ ತಿಂಗಳು ಬುಧಾದಿತ್ಯರ ಆಶೀರ್ವಾದ, ಉದ್ಯೋಗ ಉದ್ಯಮದಲ್ಲಿ ಶುಭ ಲಾಭ ಅಂತ ಒಂದು ವಾಕ್ಯ ಬಂದಿದೆ. ಅಪರೂಪಕ್ಕೆ ನಿಮಗೆ ಅಲ್ಲಿ ವಿಶೇಷವಾಗಿ ತಿಂಗಳ ಪೂರ್ತಿ ಸೂರ್ಯನ ಒಂದು ಅನುಗ್ರಹ ಇರುವಂಥದ್ದು, ತಿಂಗಳ ಪೂರ್ತಿ ಬುಧನ ವಿಶೇಷವಾದ ಅನುಗ್ರಹ ಇರುವಂಥದ್ದು, ಮಧ್ಯದಲ್ಲಿ ಶುಕ್ರನ ಅನುಗ್ರಹ ಪ್ರಾಪ್ತವಾಗುತ್ತದೆ, ತಿಂಗಳ ಪೂರ್ತಿ ನಿಮಗೆ ರಾಹುವಿನ ವಿಶೇಷ ಬೆಂಬಲ ಇರುವಂಥದ್ದು. ಅದೇ ರೀತಿ ಈ ತಿಂಗಳ ಅಂತ್ಯದಲ್ಲಿ ಮತ್ತೆ ನಿಮ್ಮ ರಾಶಿಯಾಧಿಪತಿಯಾದ ಮಂಗಳನು ಸಹ ನಿಮಗೆ ಆಶೀರ್ವಾದ ಮಾಡುವಂತಹ ಒಂದು ಲಾಭ ಸ್ಥಾನಕ್ಕೆ ಬರುವಂಥದ್ದು. ಹಾಗಾಗಿ ಈ ಫೆಬ್ರವರಿ ತಿಂಗಳು ಮೇಷರಾಶಿಯವರಿಗೆ ವಿಶೇಷವಾದ ಜಯವನ್ನು, ಸುಖವನ್ನು, ಲಾಭವನ್ನು, ಯಶಸ್ಸು, ಕೀರ್ತಿಯನ್ನು ತಂದುಕೊಡಲಿದೆ. ಸಾಡೆ ಸಾತಿಯ ಒಂದು ಪರ್ವದಲ್ಲಿ ನೀವು ಇದ್ದೀರಾ. ಮಧ್ಯೆ ಮಧ್ಯೆ ಇಂತಹ ಒಂದು ಉತ್ತಮ ಗ್ರಹಗಳಿಂದ, ಶುಭ ಗ್ರಹಗಳಿಂದ ಉತ್ತಮ ಪರಿಣಾಮಗಳು, ಲಾಭದ ಪರಿಣಾಮಗಳು ನಿಮಗೆ ಸಿಗ್ತಾ ಇರ್ತವೆ. ಇದನ್ನು ಅರಿತುಕೊಂಡು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಪ್ರಮುಖವಾದ ಕೆಲಸ ಕಾರ್ಯಗಳೆಂದರೆ ನೀವು ವಿಶೇಷವಾಗಿ ಈ ಫೆಬ್ರವರಿ ತಿಂಗಳಲ್ಲಿ ಆಯೋಜಿಸಿದರೆ ಖಂಡಿತ ನಿಮಗೆ ಯಶಸ್ಸು, ಕೀರ್ತಿ, ಲಾಭ ಎಲ್ಲ ಸಿಗುತ್ತೆ. ಜೊತೆಗೆ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಅಥವಾ ಇನ್ನಿತರ ಯಾವುದೇ ರೀತಿಯ ಹೊಸದರ ಒಂದು ಕನಸನ್ನು ಕಾಣುವವರು ತಮ್ಮ ಒಂದು ಕನಸಿಗೆ ಸಾಕಾರ ರೂಪ ತರಲಿಕ್ಕೆ ಈ ಫೆಬ್ರವರಿ ತಿಂಗಳನ್ನು ಆಶ್ರಯಿಸಿದರೆ ಖಂಡಿತ ಅವರಿಗೆ ಜಯ ಆಗುತ್ತೆ. ಇನ್ನು ದೀರ್ಘಕಾಲದಿಂದ ನೀವು ಪೆಂಡಿಂಗ್ ಇದ್ದ ಹಲವಾರು ಕೆಲಸ ಕಾರ್ಯಗಳು, ಅದು ಕೋರ್ಟ್ ಕಚೇರಿ ಕೆಲಸ ಇರ್ಬೋದು, ಸರ್ಕಾರಿ ಮೂಲದ ಕೆಲಸ ಇರ್ಬೋದು, ದಾಖಲೆ ಪತ್ರಗಳ ಸಂಗ್ರಹ ಇರ್ಬೋದು, ಅವೆಲ್ಲವೂ ಈಗ ಕ್ಷಿಪ್ರವಾಗಿ ಆಗತ್ತೆ. ಯಾಕಂದರೆ ಸಾಡೆ ಸಾತಿಯ ಪರ್ವ ಒಂದು ಆರಂಭ ಆದಾಗ ನಾನಾ ರೀತಿಯ ಅಡೆತಡೆಗಳು, ಸಂಕಷ್ಟಗಳು ಅಥವಾ ವಿಳಂಬ ಅಥವಾ ವಿಘ್ನಗಳು ಬರುವಂಥದ್ದಲ್ಲಿರುತ್ತೆ. ಆದರೆ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಸೂರ್ಯ ಭಗವಂತನ ಅನುಗ್ರಹ, ಗ್ರಹಗಳಿಗೆ ಅಧಿಪತಿ ಗ್ರಹರಾಜ ಅಥವಾ ಈ ಜ್ಯೋತಿಷದಲ್ಲಿ ಹೇಳತಕ್ಕಂಥ ಲೋಕಚಕ್ಷು ಗ್ರಹೇಶ್ವರ ಅಂತ ಹೇಳುವಂಥ ಒಂದು ಭಾಸ್ಕರ ಸ್ವರೂಪಿ ಸೂರ್ಯನ ಆಶೀರ್ವಾದ ನಿಮಗೆ ಆರಂಭದಲ್ಲಿ ಹನ್ನೆರಡರವರೆಗೆ ಮಕರ ರಾಶಿಯಲ್ಲಿದ್ದಾಗ ಕರ್ಮಸ್ಥಾನದಲ್ಲಿಯೂ, ಜೊತೆಗೆ ಹದಿಮೂರರಿಂದ ಅಲ್ಲಿ ಕುಂಭರಾಶಿಗೆ ಸೂರ್ಯ ಭಗವಂತರ ಪ್ರವೇಶ ಆದಾಗ ಅಲ್ಲಿ ನಿಮಗೆ ಲಾಭಸ್ಥಾನದಲ್ಲೂ ಸೂರ್ಯ ಭಗವಂತರು ಆಶೀರ್ವಾದ ಮಾಡಲಿದ್ದಾರೆ. ಹಾಗಾಗಿ ಅನೇಕ ನಿಮ್ಮ ಕೆಲಸ ಕಾರ್ಯಗಳು ಕೈಗೂಡ್ತವೆ. ಕೌಟುಂಬಿಕವಾದ ವಿವಾದಗಳಿದ್ರೆ ಪರಿಹಾರ ಆಗುತ್ತೆ. ಅಥವಾ ಯಾವುದೇ ರೀತಿ ದಾಯಾದಿ ಕಲಹ, ಆಸ್ತಿ ಸಂಬಂಧಿತ ವಿವಾದಗಳು ಅಥವಾ ಕೋರ್ಟ್ ಕಚೇರಿ ಖಟ್ಲೆಗಳು, ಕೇಸುಗಳು ಇವೆಲ್ಲವೂ ನಿಮ್ಮ ಪರವಾಗಿ ಈಗ ಜಯ ಆಗುವಂಥದ್ದು. ಇನ್ನು ಅನೇಕ ರೀತಿಯ ಮನಸ್ತಾಪಗಳು, ಇದು ಪತಿ ಪತ್ನಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಇದ್ದಂಥ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಈ ತಿಂಗಳಲ್ಲಿ ನಿವಾರಣೆಯಾಗಿ ನಿಮ್ಮಲ್ಲಿ ಆತ್ಮೀಯತೆ, ಬಾಂಧವ್ಯ ಚೆನ್ನಾಗಿ ಮೂಡುತ್ತೆ. ಹಾಗೆಯೇ ಆರೋಗ್ಯದ ಸುಧಾರಣೆ, ಯಾರಿಗೆ ದೀರ್ಘಕಾಲದಿಂದ ಏನಾದರೂ ಒಂದು ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾಯಿದ್ರೆ ಪವಾಡ ಸದೃಶವಾಗಿ ಈ ತಿಂಗಳಲ್ಲಿ ಆರೋಗ್ಯ ಸುಧಾರಣೆ ಆಗುತ್ತೆ. ಆರ್ಥಿಕವಾದ ಅಭಿವೃದ್ಧಿ, ಯಾರ್ಯಾರಿಗೆ ಒಂದು ಹಣಕಾಸಿನ ವಿಚಾರವಾದ ಏನಾದರೂ ಚಿಂತನೆಗಳಿರ್ತವೆ ಅಥವಾ ಬಹಳ ಮೊತ್ತದ ಸಾಲಗಳನ್ನು ಮಾಡಿರ್ತಾರೆ, ಸಾಲಗಳನ್ನು ತೀರಿಸುವಂಥದ್ದು ಸಂಕಷ್ಟ ಇರುತ್ತೆ. ಅಂತಹ ಸಾಲಗಳನ್ನು ಈಗ ತೀರಿಸಲಿಕ್ಕೂ ಅನುಕೂಲತೆಗಳು ಒದಗಿ ಬರ್ತವೆ.
ಇನ್ನು ಅದೇ ರೀತಿ ಈ ಧಾರ್ಮಿಕ ಕ್ಷೇತ್ರಗಳ ಸಂದರ್ಶನ, ಗುರು ಹಿರಿಯರ ಆಶೀರ್ವಾದ ಪಡೆಯುವಂಥದ್ದು, ತೀರ್ಥಕ್ಷೇತ್ರಗಳ ಸಂದರ್ಶನ, ಪ್ರವಾಸ ಹೋಗುವಂಥದ್ದು ಮುಂತಾದ ಅವಕಾಶಗಳು ಫೆಬ್ರವರಿಯಲ್ಲಿ ನಿಮಗೆ ಒದಗಿ ಬರುವಂಥದ್ದು. ಅಲ್ಲಿ ಬುಧಾನುಕೂಲ ಚೆನ್ನಾಗಿರೋದ್ರಿಂದ ಯಾರು ವ್ಯಾಪಾರ ಉದ್ಯಮ ನಿಮಗೆ ಮಾಡ್ತಾರೆ, ಬುಧನು ಹಾಗೆ ಆರಂಭದಲ್ಲಿ ನಿಮಗೆ ಕರ್ಮಸ್ಥಾನದಲ್ಲಿಯೂ ನಾಲ್ಕನೇ ತಾರೀಕಿಗೆ ಬುಧನ ಪರಿವರ್ತನೆ ಲಾಭಸ್ಥಾನಕ್ಕಾಗುತ್ತೆ. ಹಾಗಾಗಿ ತಿಂಗಳು ಪೂರ್ತಿ ಮತ್ತು ಲಾಭಸ್ಥಾನದಲ್ಲಿ ಬುಧನಿರುವ ಕಾರಣ ಅಲ್ಲಿ ವಿಶೇಷವಾದ ನಿಮಗೆ ಬುಧನಿಂದ ವ್ಯಾಪಾರ ಉದ್ಯಮ ಚಟುವಟಿಕೆ ಅಥವಾ ಯಾರು ಕೈಗಾರಿಕೆ ಇಂಡಸ್ಟ್ರಿ ಇಲ್ಲ ಕೃಷಿ ಚಟುವಟಿಕೆ ಮಾಡ್ತಾರೆ ಅವರಿಗೆ ವಿಶೇಷವಾದ ಲಾಭ ಆದಾಯ ಬರುತ್ತೆ. ದೀರ್ಘಕಾಲದ ನಿಮಗೆ ಪೆಂಡಿಂಗ್ ಇದ್ದ ಬಿಲ್ಲುಗಳು ಸ್ಯಾಂಕ್ಷನ್ ಆಗೋದು, ಯಾವುದೇ ಕಾಂಟ್ರಾಕ್ಟ್ಗಳು ನಿಮಗೆ ಅವಾರ್ಡ್ ಆಗುವಂಥದ್ದು ಅಥವಾ ಇನ್ನಿತರ ಯಾವುದೇ ರೀತಿ ನಿಮ್ಮ ದೀರ್ಘಕಾಲದ ಒಂದು ಸಾರ್ವಜನಿಕ ಜೀವನದ ಪ್ರಯತ್ನದಲ್ಲಿದ್ದವರಿಗೆ ವಿಶೇಷವಾದ ಒಂದು ಯಶಸ್ಸು ಲಾಭ ಸಿಗುವಂಥದ್ದು. ಇನ್ಯಾರು ರಾಜಕೀಯದಲ್ಲಿದ್ದಾರೆ, ಸರ್ಕಾರಿ ಮೂಲದಲ್ಲಿದ್ದಾರೆ, ಸರ್ಕಾರ ಅಧಿಕಾರದಲ್ಲಿದ್ದಾರೆ ಅವರಿಗೆ ಯಶಸ್ಸು ಬಡ್ತಿ ಕೀರ್ತಿ ಸಿಗುವಂಥದ್ದು. ಅದೇ ರೀತಿ ಯಾರು ಸರ್ಕಾರಿ ಹುದ್ದೆಗಳಿಗೆ, ಕಾಂಟ್ರಾಕ್ಟ್ಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಸರ್ಕಾರಿ ಮೂಲದ ವಿಶೇಷವಾದ ಪ್ರಯೋಜನಗಳಿಗೆ ಯಾರು ಅಪೇಕ್ಷೆ ಪಡ್ತಿದ್ದಾರೋ ಅಂಥವರಿಗೆ ಈ ತಿಂಗಳಲ್ಲಿ ಅವೆಲ್ಲ ಕೈಗೂಡುತ್ತವೆ. ಇನ್ನು ಶುಕ್ರನ ಅನುಗ್ರಹ ನಿಮಗೆ ಆರಂಭದಲ್ಲಿ ಐದರವರೆಗೂ ಅಷ್ಟೇನೂ ಇರುವುದಿಲ್ಲ. ಆರನೇ ತಾರೀಕಿಗೆ ಶುಕ್ರನ ಪರಿವರ್ತನೆ ಸಾಗುತ್ತೆ, ಅದು ಸಹ ನಿಮಗೆ ಲಾಭ ಸ್ಥಾನದಲ್ಲಿ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಲಾಭದಲ್ಲಿ ಸೂರ್ಯ ಇರ್ತಾನೆ, ಲಾಭದಲ್ಲಿ ಬುಧ ಇರ್ತಾನೆ, ಲಾಭಕ್ಕೆ ಮಂಗಳ ಬರ್ತಾನೆ, ಲಾಭಕ್ಕೆ ಶುಕ್ರ ಬರ್ತಾನೆ, ಲಾಭದಲ್ಲಿ ರಾಹು ಸಹ ಇರ್ತಾನೆ. ಹಾಗಾಗಿ ಪಂಚಗ್ರಹಗಳು ನಿಮಗೆ ಈ ತಿಂಗಳ ಲಾಭದಲ್ಲಿ ಬರುವಂಥ ಒಂದು ವಿಶೇಷವಾದ ಅವಕಾಶ ಮೇಷರಾಶಿಯವರಿಗೆ ಇರುತ್ತೆ. ಇದು ಮತ್ತೆ ಮತ್ತೆ ಬರೋದಿಲ್ಲ, ಇದು ಮತ್ತೆ ಇನ್ನೂ ಹಲವಾರು ವರ್ಷಗಳವರೆಗೆ ಕಾಯಬೇಕಾಗತ್ತೆ. ಎಲ್ಲ ರಾಹು ಸಹಿತವಾಗಿ ಇತರ ಗ್ರಹಗಳು ಸಹ ಬರುವಂಥದ್ದನ್ನು ಕಾಯುವಂಥ ಪರಿಸ್ಥಿತಿ. ಇತರ ಗ್ರಹಗಳು ಒಂದು ವರ್ಷಕ್ಕೊಮ್ಮೆ ಸೂರ್ಯನ ಅನುಗ್ರಹ ಸಿಗ್ಬೋದು, ವರ್ಷಕ್ಕೊಮ್ಮೆ ಬುಧನ ಲಾಭ ಸ್ಥಾನ ಸಿಗ್ಬೋದು, ಮಂಗಳನ ಸಿಗ್ಬೋದು. ಆದರೆ ರಾಹುವಿನ ಸಹಿತವಾದಂತಹ ಈ ಲಾಭ ಸ್ಥಾನದ ಲಾಭ ನಿಮಗೆ ಅಪರೂಪಕ್ಕೆ ಸಿಗುತ್ತೆ. ಅದೇ ಕಾಲದಲ್ಲಿ ಶುಕ್ರನು ಅಲ್ಲಿ ನಿಮಗೆ ಲಾಭಕ್ಕೆ ಬರ್ತಿದ್ದಾನೆ. ಹಾಗಾಗಿ ಅನೇಕ ರೀತಿಯ ಹಣಕಾಸಿನ ವ್ಯವಹಾರಗಳು ಸಕ್ಸಸ್ ಆಗುತ್ತೆ. ಏನಾದರೂ ನೀವು ಪ್ರಯತ್ನಗಳನ್ನು ಮಾಡಿದರೆ ಅವೆಲ್ಲ ಈಗ ನಿಮಗೆ ವಿಶೇಷವಾದ ಲಾಭ ಆದಾಯ ಹೆಚ್ಚಳ ಬರುತ್ತೆ. ಉದ್ಯಮಿಗಳಿಗೆ, ವ್ಯಾಪಾರಿಗಳಿಗೆ ಹೊಸ ಹೊಸ ಒಪ್ಪಂದಗಳಾಗ್ಬೋದು, ಹೊಸ ಅಗ್ರಿಮೆಂಟ್ ಆಗ್ಬೋದು, ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅವಕಾಶ, ಭೂಮಿ, ಮನೆ, ಯಂತ್ರ, ವಾಹನ ಕೊಳ್ಳುವಂಥ ಅವಕಾಶ. ಹಾಗಾಗಿ ಅಪೂರ್ವವಾದ ಈ ತಿಂಗಳು ನಿಮಗೆ ಲಕ್ಕಿಯೆಸ್ಟ್, ಅಂದರೆ ತುಂಬ ಒಂದು ಅದೃಷ್ಟದ ತಿಂಗಳು ಆಗಿರುತ್ತೆ. ಹಾಗಾಗಿ ಮೇಷರಾಶಿಯವರು ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಶನಿಯ ವೈರುಧ್ಯ ಇರುತ್ತೆ, ಸಾಡೆ ಸಾತಿ ಪ್ರಭಾವ ಇರುತ್ತೆ, ಕೇತುವಿನ ವೈರುಧ್ಯ ನಿಮಗೆ ಇದ್ದೇ ಇರುತ್ತೆ, ಗುರು ಬಲದ ಕೊರತೆ ಇರುತ್ತೆ. ಹಾಗಾಗಿ ಗುರು ಶನಿ ಕೇತುಗಳ ಒಂದು ವೈರುಧ್ಯ ನಿಮಗೆ ಈ ತಿಂಗಳಲ್ಲಿ ಇರುತ್ತೆ. ಅದರ ಹೊರತಾಗಿ ನಿಮಗೆ ಇತರ ಗ್ರಹಗಳಿಂದ ಅನೇಕ ರೀತಿಯ ಲಾಭಗಳು ಆದಾಯಗಳು ಆಗ್ತವೆ. ಈ ಶನಿ ಅದೇ ರೀತಿ ಕೇತು ಹಾಗೂ ಇನ್ನಿತರ ಗುರುವಿನ ಒಂದು ವೈರುಧ್ಯದಿಂದ ಕೆಲವೊಮ್ಮೆ ನಿಮಗೆ ಬಾಂಧವ್ಯದಲ್ಲಿ ಸಣ್ಣ ಪುಟ್ಟ ಮನಸ್ತಾಪ, ಕೆಲವೊಮ್ಮೆ ಶತ್ರು ಪೀಡೆ, ಕೆಲವೊಮ್ಮೆ ಆಕಸ್ಮಿಕವಾದ ಹಣದ ಖರ್ಚುಗಳು ಬರುತ್ತೆ, ಇವೆಲ್ಲ ಆಗ್ಬೋದು. ಆದರೆ ಬಹುಅಂಶವಾಗಿ ಏನಂದರೆ ನಿಮಗೆ ಬಹಳಷ್ಟು ಮೆಜಾರಿಟಿಯಾಗಿ ಉತ್ತಮ ಫಲಗಳೇ ಹೇಳಲ್ಪಡುತ್ತವೆ ಈ ಫೆಬ್ರವರಿ ತಿಂಗಳಲ್ಲಿ. ಹಾಗಾಗಿ ಯಾವುದೇ ಆತಂಕ ಚಿಂತೆ ಪಡೋದೇನಿಲ್ಲ. ಇನ್ನು ನಿಮಗೆ ಚಂದ್ರ ಅನುಗ್ರಹ ಈ ತಿಂಗಳಲ್ಲಿ ಸುಮಾರು ಹದಿಮೂರು ದಿನಗಳಲ್ಲಿ ಚಂದ್ರನ ಅನುಗ್ರಹ ಸೇರುತ್ತೆ. ಆ ಚಂದ್ರನ ಅನುಗ್ರಹ ಯಾವ್ಯಾವ ಡೇಟ್ಗಳಲ್ಲಿದೆ ಆ ಡೇಟ್ಗಳನ್ನು ನೀವು ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ, ಭೇಟಿಯಾಗಲಿಕ್ಕಿದ್ರೆ, ಒಪ್ಪಂದ ಮಾಡಲಿಕ್ಕಿದ್ರೆ, ಸಹಿ ಮಾಡೋದಿದ್ರೆ ಅಥವಾ ಇನ್ನಿತರ ಯಾವುದೇ ಪ್ರಮುಖ ಆರಂಭಗಳಿಗೆ ಈ ಚಂದ್ರನ ಅನುಗ್ರಹ ಇರುವಂಥ ಹದಿಮೂರು ದಿನಾಂಕಗಳನ್ನು ಉಪಯೋಗ ಮಾಡಿಕೊಳ್ಳುವಂಥದ್ದು. ಫೆಬ್ರವರಿ ಐದು, ಆರು, ಏಳು, ಎಂಟು, ಒಂಬತ್ತು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತಾರು, ಇಪ್ಪತ್ತೇಳು.
ಇಷ್ಟು ದಿನಾಂಕಗಳು ನಿಮಗೆ ವಿಶೇಷವಾಗಿ ಚಂದ್ರನ ಅನುಕೂಲತೆ ಇರುವಂತಹ ವಿಶೇಷವಾದ ಡೇಟ್ಗಳಾಗಿವೆ. ಫೆಬ್ರವರಿಯ ಇಂತಹ ದಿನಾಂಕಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವ ಬಣ್ಣಗಳ ವಿಚಾರ ನೋಡಿದರೆ ನಿಮಗೆ ವಾರ ತಿಂಗಳ ಪೂರ್ತಿ ಇರುವಂಥದ್ದು ಸೂರ್ಯನ ಅನುಗ್ರಹ. ಹಾಗಾಗಿ ಸೂರ್ಯನ ಸಂಕೇತದ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸಂಖ್ಯೆ ಒಂದು, ನಂಬರ್ ಒನ್ನನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಅದೇ ರೀತಿ ನಿಮಗೆ ರಾಹುವಿನ ಬೆಂಬಲ ತಿಂಗಳ ಪೂರ್ತಿ ಇರಲಿದೆ. ಹಾಗಾಗಿ ನೀವು ಗ್ರೇ ಅಥವಾ ಬೂದು ಬಣ್ಣ, ರಾಹುವಿನ ಸಂಕೇತ ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ ನಾಲ್ಕು, ನಂಬರ್ ಫೋರನ್ನು ತಿಂಗಳ ಪೂರ್ತಿ ಬಳಸ್ಕೊಂಥದ್ದು. ಅದೇ ರೀತಿ ಬುಧಾನುಕೂಲ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಬುಧನ ಸಂಕೇತವಾದ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದು, ನಂಬರ್ ಫೈವನ್ನು ತಿಂಗಳ ಪೂರ್ತಿ ಬಳಸುವಂಥದ್ದು. ಶುಕ್ರನ ಅನುಗ್ರಹ ನಿಮಗೆ ಆರನೇ ತಾರೀಕಿಂದ ಆರಂಭ ಆಗುತ್ತೆ. ಫೆಬ್ರವರಿ ಆರರಿಂದ ಶುಕ್ರ ಅನುಗ್ರಹ ಆರಂಭ ಆಗುತ್ತೆ. ಹಾಗಾಗಿ ಶುಕ್ರನ ಅನುಗ್ರಹ ಆರಂಭ ಆದಿಂದ ಆರನೇ ತಾರೀಕಿಂದ ನೀವು ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ ಆರು, ನಂಬರ್ ಸಿಕ್ಸನ್ನು ಬಳಸ್ಕೊಳ್ಳುವಂಥದ್ದು. ಇನ್ನು ನಿಮಗೆ ಮಂಗಳನ ಅನುಕೂಲತೆ ಈ ತಿಂಗಳ ಕೊನೆಯ ಭಾಗದಲ್ಲಿ ಅಂದರೆ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ಮಂಗಳನ ಒಂದು ಲಾಭ ಸ್ಥಾನದಲ್ಲಿ ಬರ್ತಾನೆ. ಹಾಗಾಗಿ ಮಂಗಳನ ಸಂಕೇತವಾದ ರೆಡ್ ಅಥವಾ ಕೆಂಪು ಬಣ್ಣ ನಂಬರ್ ನೈನ್, ಸಂಖ್ಯೆ ಒಂಬತ್ತನ್ನು ನೀವು ಅಲ್ಲಿಂದ ಇಪ್ಪತ್ತ್ಮೂರರಿಂದ ಬಳಸ್ಕೊಳ್ಬೋದು. ಚಂದ್ರ ಅನುಕೂಲ ಇರುವಂಥ ಹದಿಮೂರು ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಆ ಡೇಟ್ಗಳಲ್ಲಿ ನೀವು ವಿಶೇಷವಾಗಿ ಈ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡು, ನಂಬರ್ ಟೂ ಅನ್ನು ಬಳಸ್ಕೋಬೋದು. ಹಾಗಾಗಿ ಈ ತಿಂಗಳಲ್ಲಿ ವಿಶೇಷವಾದ ನಿಮಗೆ ಗ್ರಹಾನುಕೂಲ ಇದೆ. ಮತ್ತೆ ಮತ್ತೆ ಸಿಗುವುದಿಲ್ಲ, ಈ ವರ್ಷದಲ್ಲಿ ಮತ್ತೆ ಬರುವುದಿಲ್ಲ ಇಂಥ ಅವಕಾಶ. ಹಾಗಾಗಿ ವರ್ಷದ ಅಪೂರ್ವವಾದ ಅವಕಾಶವನ್ನು ಮೇಷರಾಶಿಯವರು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವಿದ್ಯಾರ್ಥಿ, ಯುವಕರು, ಸಾಧಕರು, ಮಹಿಳೆಯರು, ಗೃಹಿಣಿಯರು ಅಥವಾ ವ್ಯಾಪಾರ, ಉದ್ಯಮ, ಉದ್ಯೋಗಿ ಯಾವುದೇ ವರ್ಗ ಇರಲಿ, ಎಲ್ಲ ವರ್ಗದವರಿಗೂ ಅವರವರ ವರ್ಗದಲ್ಲಿ ಉತ್ತಮವಾದ ಫಲ ಈ ತಿಂಗಳಲ್ಲಿ ಹೇಳಲ್ಪಟ್ಟಿದೆ. ಇನ್ನು ನಿಮಗೆ ಇರತಕ್ಕಂಥ ಆಗಲೇ ಹೇಳಿದಂತೆ ಗುರುಬಲದ ಕೊರತೆ, ಶನಿಯ ವೈರುಧ್ಯ, ಜೊತೆಗೆ ಕೇತುವಿನ ವೈರುಧ್ಯ, ಇವು ದೋಷ ನಿವಾರಣೆಗೆ ಗಣೇಶನ ಭಕ್ತಿ, ಗಣೇಶನ ದೇವಾಲಯಗಳ ಸಂದರ್ಶನ ಅಥವಾ ಈಶ್ವರ ಅಥವಾ ಶಿವನ ಭಕ್ತಿ ಮಾಡುವಂಥದ್ದು, ದುರ್ಗಾ ದೇವತೆ ಅಮ್ಮನವರ ಭಕ್ತಿ ಮಾಡುವಂಥದ್ದು, ಅದೇ ರೀತಿ ನವಗ್ರಹಗಳು, ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿಯ ಒಂದು ದೇವಾಲಯಗಳ ಸಂದರ್ಶನ, ಹನುಮಾನ್ ಚಾಲೀಸ ಪಠನೆ, ಆಂಜನೇಯ ದೇವಾಲಯಕ್ಕೆ ನೀವು ತುಳಸಿ ಮಾಲೆ, ದೀಪದ ಎಣ್ಣೆಯನ್ನು ಅರ್ಪಣೆ ಮಾಡುವಂಥದ್ದು, ಅರಳಿ ಮರದ ಪ್ರದಕ್ಷಿಣೆ, ಶನಿವಾರ ದಾನ ಧರ್ಮದ ಮಾರ್ಗ, ಶನಿವಾರ ಇನ್ನಿತರ ಯಾವುದೇ ರೀತಿಯ ಸೇವಾ ಚಟುವಟಿಕೆಗಳನ್ನು ಮಾಡುವಂಥದ್ದು ಇತ್ಯಾದಿ ಮಾಡಿ ಗುರು ಹಿರಿಯರನ್ನು ಗೌರವಿಸಿ ಎಲ್ಲ ಮೇಷರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯ ಲಾಭ ಬಳಸಿದಾಗಲಿ ಷಡ್ಗ್ರಹಗಳ ವಿಶೇಷವಾದ ಅಪೂರ್ವವಾದ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಸಿಗ್ತಾ ಇದೆ. ಮುಂದೆ ನಿಮ್ಮ ಪ್ರೋತ್ಸಾಹ ಈ ವಾಹಿನಿಗೆ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮ್ಮಿಂದ ಪ್ರಸಾರವಾಗುವ ಕಾರ್ಯಕ್ರಮ ವೀಕ್ಷಿಸ್ತಾ ಬನ್ನಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.